ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ yaganahalli ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ, ವಿಗ್ರಹ ಪ್ರತಿಷ್ಠಾಪನೆ, ವಿಮಾನ ಗೋಪುರ ಕಲಶ ಸ್ಥಾಪನೆ, ಕುಂಭಾಭಿಷೇಕ ಹಾಗೂ ಸಂಪೂರ್ಣ ಶಿಲಾಮಯ ದೇವಾಲಯದ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಿದ್ಧಗಂಗಾ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ದೇವಾಲಯವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹವನ ಹೋಮಗಳನ್ನು ಕೂಡ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು.
ನಮಸ್ಕಾರ. Yaganahalliಯನ್ನ ನಿರ್ಮಾಣ ಮಾಡಿದಂಥ ಪ್ರಾತಸ್ಮರಣೀಯರನ್ನ ಸ್ಮರಣೆ ಮಾಡ್ಕೊಳ್ತಾ, ಜಗದಾದಿಕೇಶವನಾದ ಶಿವಪಾರ್ವತಿಯರ ಪಾದಂಗಳನ್ನು ಸ್ಮರಣೆ ಮಾಡ್ಕೊಳ್ತಾ, ಇವತ್ತು yaganahalli ಗ್ರಾಮದಲ್ಲಿ ಶಿಥಿಲವಾಗಿದ್ದಂಥ ಬಸವೇಶ್ವರ ಸ್ವಾಮಿ ದೇಗುಲವನ್ನು ಜೀರ್ಣೋದ್ಧಾರ ಮಾಡಿ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡೋದು ಪ್ರಾರಂಭಿಸಿದ್ದೀರಿ. ಸಿದ್ಧಗಂಗಾಧೀಶರಾದಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರು ಬಂದು ಪೂಜೆಯನ್ನು ನೆರವೇರಿಸಿ ಹೋಗಿದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆಯನ್ನ ದಯಮಾಡಿ ವಿವರಿಸ್ಬೇಕಂತ ಕೇಳ್ಕೊಳ್ತೇನೆ.
yaganahalli ಗ್ರಾಮದಲ್ಲಿ ಪುರಾತನವಾದ ದೇವಸ್ಥಾನವಿದ್ದು, ಗ್ರಾಮಸ್ಥರೆಲ್ಲ ಸೇರಿ ಶಿಥಿಲವಾದ ದೇವಸ್ಥಾನವನ್ನು ಸಮಿತಿ ಮಾಡಿಕೊಂಡು ಇದು ಎಲ್ಲರೂ ಸೇರಿ ದೇವಸ್ಥಾನ ಭಕ್ತಾದಿಗಳಿಂದ ವಂತಿಗೆ ಕಲೆಕ್ಟ್ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡೋಕ್ಕೆ ಇವತ್ತು ನಾವು ಕಳಶ ಸ್ಥಾಪನೆ ನಿರ್ಮಾಣ ಮಾಡಿದ್ದೀವಿ.
ಮಾಡಿದ್ದೀವಿ.
ಮತ್ತು ಇವತ್ತು ಗೋಪುರ ಕಳಶ ಸ್ಥಾಪನೆ ಮತ್ತು ಇತ್ಯಾದಿ ಹೋಮ ಎಲ್ಲ ಕೈಂಕರ್ಯಗಳು ಮಾಡ್ತಾಯಿದ್ದೀವಿ. ಮತ್ತು ಇದೇ ರೀತಿ ಊರವರೆಲ್ಲರೂ ಅಭಿವೃದ್ಧಿ ಮಾಡ್ಕೊಂಡು ದೇವಸ್ಥಾನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಭಕ್ತಾದಿ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಿವೃತ್ತ ಮುಖ್ಯ ಶಿಕ್ಷಕರು ಮತ್ತು ಹಿರಿಯರಾದಂಥ ಹೊನ್ನಸಿದ್ದಯ್ಯನವರು ಈ ಬಸವೇಶ್ವರ ದೇಗುಲದ ಜೀರ್ಣೋದ್ಧಾರ ಹಿಂದಿನ ಸವಿ ನೆನಪುಗಳು ಮತ್ತು ಪೂರ್ವದಲ್ಲಿ ದೇಗುಲ ಹೇಗಿತ್ತು ಅನ್ನೋದನ್ನ ಹಂಚ್ಕೊಳ್ಬೇಕಂತ ಹೇಳ್ತೀನಿ.
ಪೂರ್ವದಲ್ಲಿ ಎರಡು ಲಿಂಗು ಇದ್ದು, ಎರಡು ಲಿಂಗು, ಪುಟ್ಟ ಲಿಂಗುಗಳು ಇವತ್ತಿನ ಮುಂದೆ ಇಟ್ಟಿದ್ದೀವಿ. ಆದರೆ ಅದು ಸ್ವಲ್ಪನೇ ಇದ್ರೂ ಭಾರಿ ಶಕ್ತಿ ಲಿಂಗುಗಳು. ಅನೇಕ ಪವಾಡಗಳು ನಡೆಸ್ಬಿಟ್ಟದೆ ಆ ಲಿಂಗುಗಳು. ಹಂಗಾಗಿ ನಾವು ಸಣ್ಣದ್ರಲ್ಲಿದ್ದಾಗಲೂ ಅದನ್ನು ಈ ಚಿಕ್ಕದಿರ ನಮ್ಮ ಹುಡುಗಾಟಕ್ಕೋಸ್ಕರ ತಂದು ಇಲ್ಲಿ ಜಗಲಿ ಮೇಲೆ ಪೂಜೆ ಮಾಡ್ತಾಯಿದ್ದು. ಹಿಂದೆ ಅದು ನಾವೇನು ಉತ್ತ ಇರಲಿಲ್ಲ, ಏನಿರಲಿಲ್ಲ, ಅದು ಎಲ್ಲಿಂದ ಬಂದ್ಬಿಡ್ತಾವೆ ಸರ್ಪ ಸರ್ಪ ಬಂದ್ಬಿಡ್ತವೆ, ಎಲ್ಲ ಬಿಟ್ಟು ಓಡ್ಬಿಟ್ಟು. ಹಂಗಾಗಿ ಲಿಂಗುಗಳು ಅವು ಉಳಿ ಮುಟ್ಟಿದ ಲಿಂಗುಗಳಲ್ಲ, ಯಾರೋ ಹಿಂದಿನ ಕಾಲದಲ್ಲಿ ಮಹನೀಯರು ಸ್ಥಾಪನೆ ಮಾಡಿ ಹೋಗಿದ್ದಂಥ ಲಿಂಗುಗಳು ಅದು, ಶಕ್ತಿ ಲಿಂಗುಗಳು. ನಾವು ಅದನ್ನು ಏನೋ ಮಾಡಿ ನಾವೆಲ್ಲ ಹುಡುಗರೇನೆ ಇಲ್ಲೆಲ್ಲ ಆಟ ಆಡಿ ಮಾಡಿ ಮಟ್ಟಿ ಅದನ್ನು ನಡ್ಸ್ಕೊಂಬಂದಿದ್ದೀವಿ ಈ ಕಾರ್ಯಕ್ರಮನ. ಇದು ದೇವಸ್ಥಾನ ಅಂತೂ ಶಿಥಿಲವಾಗಿ ಹೋಗಿಬಿಟ್ಟಿತ್ತು. ಏನೋ ಎಲ್ಲರೂ ದಾನಿಗಳಿಂದ, ಊರಿನ ಎಲ್ಲ ಜನಗಳ ಸಹಕಾರದಿಂದ, ಸುತ್ತಮುತ್ತಲ ಗ್ರಾಮದ ಸಹಕಾರದಿಂದ ಹಾಗೂ ಅನೇಕ ಇದೇ ಗ್ರಾಮನೇ ಅಲ್ಲ, ಎಲ್ಲ ಕಡೆಯಿಂದಲೂ ವಂತಿಗೆ ನಾವು ಸಂಗ್ರಹ ಮಾಡಿ ಈ ದೇಗುಲವನ್ನು ನಿರ್ಮಾಣ ಮಾಡಿದ್ದೀವಿ. ನಮಗೆ ಸಂತೋಷ ಆಗಿದೆ. ನಾವು ಇದನ್ನೇ ನಾನು ಬಯಸ್ತಾ ಇದ್ದು. ನಮಗೆ ಎಲ್ಲ ವಯಸ್ಸಾಗೋಯ್ತು, 82 ವರ್ಷ ಇವಾಗ. ಇನ್ನು ಮುಂದೆ ಹೆಂಗೋ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಕಿತ್ತಾಗ ನಾನಿದ್ದೆ. ಈಗ ಅದನ್ನು ಇದಕ್ಕೆ ಪೂಜಾ ಕಾರ್ಯಕ್ರಮ, ಪೂಜಾ ವಿಧಿವಿಧಾನಗಳು ನಡೆದಿದ್ದು ನೋಡಿ ನನಗೆ ತುಂಬ ಸಂತೋಷವಾಯಿತು. ಇನ್ನು ಮುಂದೆ ಚಿಕ್ಕಂತ ಅವರು ಈ ಊರಿನ ಸಣ್ಣ ಪುಟ್ಟ ಜನಗಳು, ಯುವಕರು ಇದನ್ನು ನಡೆಸ್ಕೊಂಡು ಹೋಗಲಿ, ಈ ದೇವಸ್ಥಾನದ ಅಭಿವೃದ್ಧಿ ಆಗಲಿ, ಯಾವುದೇ ವಿಧವಾದಂಥ ಭಿನ್ನಾಭಿಪ್ರಾಯ ಇರಬಾರ್ದು ಊರಿನಲ್ಲಿ. ಈ ಒಂದು ಕಾರ್ಯಕ್ರಮ ನಡೀಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ.
ಬಸವೇಶ್ವರ ಸ್ವಾಮಿ ಸಮಿತಿ ಅಧ್ಯಕ್ಷರು ಒಂದು ಎರಡು ಮಾತಾಡಲಿ.
ನಮಸ್ತೆ. ಗುರುಬಸವಲಿಂಗಾಯ ನಮಃ. ಭಗವಂತನ ಪ್ರಾರ್ಥನೆ ಮಾಡಿ ನಮ್ಮ ಹುಣಸಿದ್ದಪ್ಪನವರು, ನಮ್ಮ ಚಂದ್ರಣ್ಣವರು, ನಮ್ಮ ಊರಿನ ಗ್ರಾಮಸ್ಥರು, ಹಿರಿಕರು ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಈ ದೇವಾಲಯನ ಈ ಮಟ್ಟಕ್ಕೆ ತರಲಿಕ್ಕೆ ಎಲ್ಲ ಭಾಳ ಕೈಗೂಡಿಸಿ ಒಗ್ಗೂಡಿ ಸಪೋರ್ಟ್ ಮಾಡಿ ನಮ್ಮನ್ನು ಮುಂದಕ್ಕೆ ತಂದಿದ್ದಾರೆ. ಇಲ್ಲಿಂದ ಈಚೆ ಹಿಂಗೆ ನಡ್ಸ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಆಶಯ ಬಯಸ್ತೀವಿ.
ಬಸವ ಪ್ರಭೆಯ ಬೆಳಕು ಸರ್ವ ಸಮುದಾಯಗಳಲ್ಲಿ ಮೂಡಲಿ, ಜಗದ ಕಲ್ಯಾಣಕ್ಕೆ ಇಲ್ಲಿಂದ ಆರಂಭ ಆಗಲಿ ಅಂತ ಹೇಳಿದಂಥ ಬಸವ ಸಮಿತಿ ಅಧ್ಯಕ್ಷರಾದಂಥ ನಾಗರಾಜು ಸರ್ ಅವರಿಗೆ ಧನ್ಯವಾದಗಳು.
ನಾಗರಾಜ್
ಇದು 40 ವರ್ಷಗಳಿಂದ, ಸುಮಾರು 40-50 ವರ್ಷದ ಹಿಂದಿನ ಮಾಡಬೇಕು ಅಂತ ಇದ್ದಿದ್ದು. ಜಾತ್ರೆ ದಿವಸ ನಾವೆಲ್ಲ ಸೇರಿವು ಇಲ್ಲಿ ಇಂದ ಕೊಂಡ ಇಡುವ ಮೀಟಿಂಗ್ ಮಾಡಿವು ಎಲ್ಲರೂ, ಎಲ್ಲ ಹಿರಿಯರು, ಮುಖ್ಯಮಂತ್ರಿ ಸರ್ ಇವರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿವು. ಎಲ್ಲರೂ ಶುರು ಮಾಡಬೇಕು, ದೇವಸ್ಥಾನ ಕಟ್ಟಬೇಕು ಕಟ್ಟಬೇಕು ಅಂತ. 40-50 ವರ್ಷ ಆಯ್ತು ನಾವು ಮಾತಾಡಿವ. ಮತ್ತೆ ಇನ್ನೊಂದು ವರ್ಷಕ್ಕೆ ಮತ್ತೆ ಜಾತ್ರೆಗೆ ಸೇರಿವು, ಮತ್ತೆ ಅದು ಮರ್ತು ಬಿಡೋರು. ಏನೋ ಅದನ್ನು ಬಸವಣ್ಣನ ಶಕ್ತಿನೇನೋ ನಮ್ಮ ಇವರೆಲ್ಲ, ನಮ್ಮ ಕೋಟೆ ಕಲ್ಯಾಣಿಯರು, ಚಂದ್ರಪ್ಪ ಅವರು, ನಾಗರಾಜ್ ಅವರು, ನಮ್ಮ ಹಸಿದಣ್ಣಯರು, ಇವರೆಲ್ಲ ಒಂದು ಮನ್ಸಿಗೆ ಹಾಕೊಂಡು ಒಂದು ಧೈರ್ಯ ಇದನ್ನು ಈ ಒಂದು ಲೆವೆಲ್ಗೆ ತಂದು ದೇವ್ರನ್ನ ಉದ್ಘಾಟನೆ ಮಾಡಿರೋದು ತುಂಬ ಸಂತೋಷ ನಮಗೆ. 50 ವರ್ಷ
ಒಳಗಡೆ ಇಬ್ಬರು
ಐತಿಹಾಸಿಕ ಸ್ಥಳ ಇದು.
ಇಬ್ಬರು ಡಿಸ್ಕಷನ್ ಮಾಡ್ತಾಯಿದ್ವಿ.
ಪುರಾಣದಿಂದ ಕೆಂಪೇಗೌಡನ ಕಾಲದಿಂದಲೂ ಇದು ಇಲ್ಲಿ ಕಿಟ್ಟ ಒಂದು ಬೆಟ್ಟದೋಪಾದಿಯಲ್ಲಿತ್ತು.
ಏನಪ್ಪ ಇವ್ರು ಬರ್ತಿದ್ರೆ ತಂದಿರ್ತಾರಣ್ಣ.
ಇಲ್ಲೇನು ತಯಾರು ಮಾಡ್ತಿದ್ರೆ ಗೊತ್ತಿಲ್ಲ.
ಹೌದಾ, ತಂದ್ಬಿಡೋದು ಬೇಡ, ತಂದ್ಬಿಡೋದು.
ಇದು ಸುತ್ತಮುತ್ತಲು ದೇವರುಗಳು ಇಲ್ಲಿ ಈಗ ಜೀರ್ಣೋದ್ಧಾರವಾಗಿದೆ. ಇದು ಬಹಳ ಶಿಥಿಲವಾಗ್ಬಿಟ್ಟಿತ್ತು. ನಮ್ಮ ಮುಖಂಡರು, ಗ್ರಾಮಸ್ಥರು, ಅಕ್ಕಪಕ್ಕದವರು ಎಲ್ಲರೂ ಸೇರ್ಕೊಂಡು ನಾವು ಇದನ್ನ ಕಿತ್ತಾಕಿ ಜೀರ್ಣೋದ್ಧಾರ ಮಾಡಬೇಕು ಅಂತಂದಾಗ ಇಲ್ಲಿ ಲಕ್ಷ್ಮೀ ದೇವರಿಗೆ ಸಿದ್ಧಗಂಗೆ ಸ್ವಾಮಿಗಳನ್ನ ದೊಡ್ಡವನ್ನ ಕರೆಸಿದ್ದು. ಅವರು ಇದ್ರೊಳಗೆ ಪಾಪ ನಡೆಯೋಕ್ಕಾಗೋದಿಲ್ಲ, ಬಗ್ಗಿ ನೋಡಿ ಯಾಕೆ ದೇವಸ್ಥಾನ ಕಿತ್ತಾಕಿ ದೇವಸ್ಥಾನ ಕಟ್ಟಡ ಮಾಡಿ ಅಂದರು. ಅವ್ರು ಏನು ನುಡಿದ್ರು ಅದನ್ನ ಅಂದಿನದಲ್ಲೇ ನಾವು ಈ ದೇವಸ್ಥಾನ ಕಿತ್ತಾಕ್ತೋ.
ಶಿವಕುಮಾರ್ ಸ್ವಾಮಿಗಳು.
ಹನುಮೇಗೌಡ ಬಾ, ಎಲ್ಲಿ ಬಾ, ಇಲ್ಲಿ ಎಲ್ಲಿಗೆ ಬಾ.
ಶಿವಕುಮಾರ ಸ್ವಾಮಿಗಳು ಬಂದು ಅವ್ರ ನುಡಿ ನಮ್ಗೆ ಇವತ್ತು ದಾರಿದೀಪವಾಗಿ ನಮಗೆ ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು, ಅನುಕೂಲ ಇಲ್ದಲೇ ಇರೋರು ಸಹಾಯ ಮಾಡಿ ನಮಗೆ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಅವರಿಗೆ ನಮ್ಮ ಬಸವಣ್ಣ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ.
ಹೇಗೆ?
ಸರ್ವಮೇವಾಪ್ನೋತಿ ಅತೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ. ಓಂ ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅತೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ. ಓಂ ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ. ಸರ್ವಾರ್ಥಸಾಧನೋಪಾಯ ಸರ್ವೈಶ್ವರ್ಯ ಪ್ರದಾಯಕ ಸಮಸ್ತಾಪತ್ಪ್ರತೀಕಾರ ಚಂದ್ರಶೇಖರ ನಮಃ. ಯಾನಿ ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟಬಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ ಪ್ರಸೀದ ಪರಮೇಶ್ವರ. ಸರ್ವಾರ್ಥ ಸಾಧನೋಪಾಯ ಸರ್ವೈಶ್ವರ್ಯ ಪ್ರದಾಯಕ ಸಮಸ್ತಾಪತ್ಪ್ರತೀಕಾರ ಚಂದ್ರಶೇಖರ ತೇ ನಮಃ. ಯಾನಿ ಖಾನಿ ಚ ಪಾಪಾನಿ ಜನ್ಮಾಂತರಶತೈರವೇ ತಾನಿ ತಾನಿ ವಿನಶ್ಯಂತ ಪ್ರದಕ್ಷಿಣಂ ಪದೇ ಪದೇ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರ. ಹೇಳ್ಕೊಟ್ಟ ಹೇಳಿ ಎಲ್ರು. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಹವ್ಯವಾಹನ. ಓಂ ನಮಃ ಹಿತೇ. ಓಂ ಗಚ್ಚ ಗಚ್ಚ.
ಏ ಏ ಅಭಿ, ಕ್ಯಾಮ್ರಾ ಮೇಲೆ ಎತ್ಬೇಡ.
ಡೌನ್ ಮಾಡಿ.
ದಶಾಂಗುಲಂ ಪುರುಷ ಹಿ ವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಬುಧಾಮೃತತ್ವಶೇಷಾನಃ ಯದನ್ನೇನಾಧಿರೋಹತಿ ಏಕೋ ಭಾನಸ್ಯ ಮಹಿಮಜ್ಞಕ್ರಾಮದೋ ಶಾಸನಾನಶನೇ ಹವೆ ತಸ್ಮಾದಿರಾಡಜಾಯತ ವಿರಾಜೋ ಪುರುಷಃ ಪಶ್ಚಾದ್ಭೂಮಿಮತೋ ಪರಃ ಯತ್ಪುರುಷೇಣ ಹವಿಷಾಃ ದೇವಾ ಯಜ್ಞಮತನ್ವತ ವಸಂತೋ ಹಸ್ಯಾಸಿ ರಾಜ್ಯಂ.
yaganahalli ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧವಾದಂಥ ಬಸವೇಶ್ವರ ದೇಗುಲದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಶಾಸಕರು, ಸದಾ ಚೈತನ್ಯ ಚಿಲುಮಂತೆ ಸುತ್ತ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಅಪರೂಪದ ವ್ಯಕ್ತಿತ್ವ ಇದೆ, ಹೊಗಳಿಕೆಯಲ್ಲ ದೇವ್ರ ಮುಂದೆ. ಸರ್, ಈಗ ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀರಿ, ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ ಸರ್.
ಬಸವೇಶ್ವರ ದೇವಸ್ಥಾನದ ಉದ್ಘಾಟನೆಗೆ ಗ್ರಾಮಸ್ಥರು ಎಲ್ಲ ಹಿರಿಯರು ನನ್ನನ್ನು ಆಹ್ವಾನ ಮಾಡಿದ್ರು. ಅವರ ಆಹ್ವಾನದ ಮೇರೆಗೆ ಇವತ್ತು ಭಗವಂತನ ಸನ್ನಿಧಿಗೆ ಬಂದು ಭಗವಂತನ ಪೂಜೆಯಲ್ಲಿ ಭಾಗಿಯಾಗಿ ಈ yaganahalli ಗ್ರಾಮಕ್ಕೆ ಒಳ್ಳೆಯದಾಗಲಿ, ಎಲ್ಲ ಜನತೆಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ನೆಮ್ಮದಿ ನೆಲೆಸುವಂತೆ ಬಸವೇಶ್ವರನ ಆಶೀರ್ವಾದ ಸಮಸ್ತ ಈ ಗ್ರಾಮಸ್ಥರ ಜನತೆಯ ಮೇಲಿರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ವರ್ಷ ರೈತರ ಬದುಕಲ್ಲಿ ಒಳ್ಳೆಯ ಮಳೆ ಬೆಳೆಯಾಗಿ ರೈತರ ಬದುಕು ಚೈತನ್ಯದಿಂದ ಕೂಡಿರಲಿ, ಸಮೃದ್ಧತೆಯಿಂದ ಕೂಡಿರಲಿ ಅಂತ ಹೇಳಿ ನಾನು ಭಗವಂತ ಬಸವೇಶ್ವರನಲ್ಲಿ ಪ್ರಾರ್ಥಿಸಿ ಶುಭ ಹಾರೈಸ್ತೀನಿ.
ಸಕಲರ ಏಳಿಗೆಯನ್ನು ಬಯಸಿದಂಥ ಮಾನನೀಯ ಶಾಸಕರಾದ ಸನ್ಮಾನ್ಯ ಶ್ರೀ ಎನ್ ಶ್ರೀನಿವಾಸ್ ಸರ್ ಅವರಿಗೆ yaganahalli ಗ್ರಾಮಸ್ಥರ ಪರವಾಗಿ ಹಾಗೂ ಭಕ್ತಾದಿ ಪರವಾಗಿ ವಂದನೆ ಅಭಿನಂದನೆಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಚಂದ್ರಂಗೇಗೌಡರು, ಸೇರ್ಗೌಡರು, ತಗ್ಗಿಕುಪ್ಪೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ತೇಜಸ್ವಿನಿ ರಮೇಶ್ ರವರು ಮತ್ತು ಎಲ್ಲ ಹಿರಿಯರು ಇಲ್ಲಿದ್ದಾರೆ. ಶಾಸಕರು ಈ ಗ್ರಾಮಕ್ಕೆ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ತೇನೆ. ಇದು ಹೊಯ್ಸಳರ ಕಾಲದ ಶಿಲಾಶಾಸನ ಇದೆ, ವೀರಗಲ್ಲುಗಳಿದೆ, ಇವುಗಳನ್ನೆಲ್ಲ ಉಳಿಸ್ಕೊಳ್ಳೋಕ್ಕೆ ತಮ್ಮ ಅಧಿಕಾರಾವಧಿಯಲ್ಲಿ ಪ್ರಾಪ್ತಿಯಾಗಲಿ ಅಂತೇಳಿ ಮನವಿ ಮಾಡ್ತೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ 11ನೇ ಶತಮಾನದಲ್ಲಿ ಸಮಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಶ್ರಮಿಸಿದ್ದಂಥ ಬಸವಾದಿ ಶರಣರ ಈ ಒಂದು ಕೈಂಕರ್ಯ ಸಮಾಜದಲ್ಲಿ ಬೆಳೀಲಿ, ನವನವೋನ್ಮಶಾಲಿಯಾಗಿರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಮಾನನೀಯ ಶಾಸಕರಿಗೆ.
ಈ ಕ್ಷೇತ್ರದ ಶಾಸಕನಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 1000 ಕೋಟಿಗೂ ಹೆಚ್ಚು ಅನುದಾನವನ್ನು ಈ ಕ್ಷೇತ್ರದ ಅಭಿವೃದ್ಧಿಗೆ ತಂದಿರತಕ್ಕಂಥದ್ದು. ಅದರಲ್ಲಿ ಎರಡು ಯೋಜನೆಗಳು, ಕೆರೆ ತುಂಬಿಸ್ತಕ್ಕಂಥದ್ದೊಂದು, ಮತ್ತು KPTCLನಿಂದ 300 ಕೋಟಿ ವೆಚ್ಚದ 220 KV station, ಮತ್ತು ಸಮಗ್ರ ಸೋಲೂರಿನ ಅಭಿವೃದ್ಧಿಗೆ ಸುಮಾರು 100ರಿಂದ 120 ಕೋಟಿ ಅನುದಾನ ಈಗಾಗಲೇ ಮಂಜೂರಾತಿಯಾಗಿ ಟೆಂಡರ್ ಪ್ರಕ್ರಿಯೆ ಆಗಿದೆ. ಕೆಲವೊಂದು ಕಾಮಗಾರಿ ಪ್ರಾರಂಭ ಮಾಡಿ ಪೂರ್ಣಗೊಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ yaganahalli ಮತ್ತು ಸಿದ್ದಯ್ಯನಪಾಳ್ಯ ಏನು ತಗ್ಗಿಕುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರ್ತಕ್ಕಂಥ ಗ್ರಾಮಗಳು ನನಗೇನು ಸೇರ್ತವೆ, ಅದರ ಅಭಿವೃದ್ಧಿಗೂ ನಾನು ಹಂತ ಹಂತವಾಗಿ ಕ್ರಮ ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.